ನಮಸ್ಕಾರ ಸ್ನೇಹಿತರೆ, ಇವತ್ತಿನ ತರಗತಿಯಲ್ಲಿ ನಾವು ಮುಂದಿನ ಭಾಗವನ್ನು ನೋಡೋಣ. Time and work ಬಗ್ಗೆ ನೋಡ್ತಾ ಹೊಂಟೀವಿ. ನೋಡ್ರಲ್ಲಿ, ಸಮಯ ಮತ್ತು ಕೆಲಸದಲ್ಲಿ ನಾವು ಮೂರನೇ ಒಂದು ಭಾಗದಲ್ಲಿ ಕ್ಲಾಸಿನಲ್ಲಿ ನಾವು ಏನ್ ಮಾಡಿದ್ದೀವಿ, ಈ ಎಂಟನೇ ಒಂದು ಎಕ್ಸಾಂಪಲ್ ಅನ್ನ ಉದಾಹರಣೆಯಾಗಿ ನೀವು ಕಮೆಂಟ್ನಲ್ಲಿ ತಿಳಿಸ್ರಿ ಅಂತ ಹೇಳಿದ್ದೆ. ನೋಡ್ರಲ್ಲಿ, ಇದನ್ನ ನಿಮ್ಗೆ ಇಲ್ಲಿ ತಿಳಿಸ್ತೀನಿ. ಏನ್ ಕೊಟ್ಟಿದ್ದಾರೆ? ಎ ಮತ್ತು ಬಿ ಇಪ್ಪತ್ತೇಳು ನೂರು ರೂಪಾಯಿಗೆ ಒಂದು ಕೆಲಸವನ್ನ ಮಾಡಬಹುದು. ಯಾರ್ಯಾರು? ಎ ಮತ್ತು ಬಿ ಅನ್ನುವಂಥ ವ್ಯಕ್ತಿಗಳು ಇಪ್ಪತ್ತೇಳು ನೂರು ರೂಪಾಯಿಗೆ ಏನ್ ಮಾಡ್ತಾರೆ, ಒಂದು ಕೆಲಸವನ್ನ ಮಾಡಬಹುದು. ಎ ಒಬ್ಬನೇ ಮಾಡಿದಲು, ಎ ಒಬ್ಬನೇ ಆ ಕೆಲಸವನ್ನ ಮಾಡಿದ್ರೆ ಒಂಬತ್ತು ದಿನಗಳಲ್ಲಿ ಆ ಕೆಲಸವನ್ನ ಮಾಡಬಹುದು. ಅದೇ ರೀ ಬಿ ಒಬ್ಬನೇ ಹನ್ನೆರಡು ದಿನಗಳಲ್ಲಿ ಮಾಡಬಹುದು. ಅವ್ರೇನ್ ಮಾಡ್ತಾರೋ, ಸಿ ಯ ಸಹಾಯದಿಂದ ಸಿ ಅನ್ನ ಕರ್ಕೊಂಡು ಅವರನ್ನು ಕರ್ಕೊಂಡು ನಾಲ್ಕು ದಿನದಲ್ಲಿ ಆ ಕೆಲಸವನ್ನ ಮುಗಿಸುತ್ತಾರೆ. ಅಂದ್ರೆ ಸಿ ಯ ಒಂದು ಪಾಲು ಎಷ್ಟು ಅಂತ ಪ್ರಶ್ನೆ ಇದೆ. ನೋಡ್ರಲ್ಲಿ, ಎ ಎಷ್ಟು ಕೊಟ್ಟಿದ್ದಾರೆ, ಎಷ್ಟು ದಿನ ಮುಗಿಸ್ತಾನೆ ಎ ಆದ್ರೆ ಒಂಬತ್ತು ದಿನ ಮುಗಿಸ್ತಾನು. ಬಿ ಎಷ್ಟು ದಿವಸ ಮುಗಿಸ್ತಾನು? ಹನ್ನೆರಡು ದಿವಸ ಮುಗಿಸ್ತಾನು. ಈ ಮೂರು ಮಂದಿ ಸೇರಿಸಿ ಎಷ್ಟು ದಿವಸ ಮುಗಿಸ್ತಾರು? A plus B plus C ಎಷ್ಟು ದಿವಸ ಮುಗಿಸ್ತಾರು? ನಾಲ್ಕು ದಿವಸನೇ ಮುಗಿಸ್ತಾರೆ ಇವ್ರು ಮೂರು ಮಂದಿ ಸೇರಿಸಿ. ಅಂದ್ರೆ ಇಲ್ಲಿ ಇವುಗಳನ್ನ ನಾವು ಲಸ ಕಂಡು ಹಿಡಿಬೇಕು. ಲಸ ಕಂಡು ಹಿಡಿಬೇಕಾದ್ರೆ ಏನ್ ಮಾಡ್ಬೇಕು? ಈ ರೀತಿ ಬರ್ಕೊಂಡು ನೀವು ಲಸ ಕಂಡು ಹಿಡೀರಿ. ನೋಡ್ರಲ್ಲಿ, ಮೂರ್ ಮೂರ್ಲೆ ಒಂಬತ್ತು, ಮೂರ್ ನಾಲ್ಕಲೆ ಹನ್ನೆರಡು, ಇದು ನಾಲ್ಕಕ್ಕೆ ನಾಲ್ಕು, ಇನ್ನ ನಾಲ್ಕು ಒಂದ್ಲೆ ನಾಲ್ಕು ಒಂದ್ಲೆ ಮೂರಕ್ಕೆ ಮೂರು. ಇನ್ನು ಅಷ್ಟೂ ಸಂಖ್ಯೆಗಳನ್ನ ಗುಣಾಕಾರ ಮಾಡ್ಕೋರಿ. ಮೂರು ಎಂಟು ನಾಲ್ಕು ಎಂಟು ಮೂರು ಮಾಡ್ಕೋರಿ. ನಾಲ್ಕು ಮೂರ್ಲೆ ಹನ್ನೆರಡು, ಹನ್ನೆರಡು ಮೂರ್ಲೆ ಮೂವತ್ತಾರು, ಹನ್ನೆರಡು ಮೂರ್ಲೆ ಎಷ್ಟು? ಮೂವತ್ತಾರು ಆಗತ್ತೆ. ಮೂವತ್ತಾರು ನೋಡ್ರಿ, ಮೂವತ್ತಾರು ಅನ್ನುವುದು ಏನಾಗುತ್ತೆ? ಇದು ಏದ್ ಎಷ್ಟು ಬರುತ್ತೆ ನೋಡ್ರಿ. ಏದು ಒಂಬತ್ತಿದೆ, ಬಿ ಹನ್ನೆರಡು ಇದೆ. ಈ ಮೂರು ಮಂದಿ ಸೇರಿಸಿ ಎಷ್ಟೈತಿ ಭಾಗ? ನಾಲ್ಕಿದೆ. ಗುಣಾಕಾರ ಮಾಡ್ರಿ. ಒಂಬತ್ ನಾಲ್ಕಲೆ ಮೂವತ್ತಾರು, ಹನ್ನೆರಡು ಮೂರ್ಲೆ ಮೂವತ್ತಾರು, ನಾಲ್ಕೊಂಬತ್ಲೆ ಮೂವತ್ತಾರು ಆಗತ್ತೆ. ಇಲ್ಲಿ ಇದು ಮೂರು ಮಂದಿ ಯಾರ್ಯಾರ್ದು? ಇದು ಏದು, ಬಿದು ಮತ್ತು ಸಿದು ಎಷ್ಟು? ಒಂಬತ್ತು ಭಾಗ. ಇದು ಬಿದು ಮಾತ್ರ, ಇದು ಎ ಮಾತ್ರ. ನೋಡ್ರಲ್ಲಿ, ನಾವು ಒಂಬತ್ತಿದ್ದಾಗ ಎಷ್ಟು ಅಂದ್ರೆ ಪಾಲ್ ಹಚ್ಬೇಕು? ಮೂರು ಮಂದಿ ಕೂಡಿ ಟೋಟಲ್ ಆಗಿ ಒಂಬತ್ತು ಐತಿ. ಒಂಬತ್ತಿದ್ದಾಗ ಎಷ್ಟು? ಇಪ್ಪತ್ತೇಳು ನೂರು ರೂಪಾಯಿ. ಇಪ್ಪತ್ತೇಳು ನೂರು ರೂಪಾಯಿ ಟೋಟಲ್ ಐತಿ. ಎಷ್ಟೈತಿ? ಒಂಬತ್ತು ಭಾಗ. ಅವ್ರು ಯಾರ್ದು ಕೇಳಿದ್ದಾರೆ? ಸೀದ್ ಕೇಳ್ಯಾರ. ಸೀದ್ ಅಂದಾಗ ನಾವು ಏನ್ ಮಾಡ್ಬೇಕು? ಒಂಬತ್ತರಾಗ ಈ ಎರಡೂ ಸಂಖ್ಯೆಗಳನ್ನು ಕೂಡ್ಸ್ಕೋತೀವಿ. ಎರಡೂ ಸಂಖ್ಯೆಗಳನ್ನು ಕೂಡ್ಸ್ಕೊಂಡಾಗ ಏಳು ಆಗುತ್ತೆ. ಏಳು ಅಂದ್ರೆ ಒಂಬತ್ತರಲ್ಲಿ ಏಳು ಕಳೆದ್ರೆ ಎಷ್ಟು? ಎರಡು ಆಗುತ್ತೆ. ನಮಗೆ ಸೀದ ಪಾಲ್ ಎಷ್ಟು ಬಂತು? ಎರಡು ಭಾಗ ಬಂತು. ಎರಡು ಭಾಗ ಬಂತಿಲ್ಲೋ ಎರಡು ಅಂತ ಮಾಡ್ಕೋರಿ. ಇಲ್ಲಿ ನೋಡ್ರಿ, ಒಂಬತ್ತು ಮೂರ್ಲೆ ಇಪ್ಪತ್ತೇಳು, ಜೀರೋ ಜೀರೋ, ಇದು ಎರಡು ಎಂಟು ಮುನ್ನೂರು ಮಾಡಿದಾಗ ಎಷ್ಟಾಗತ್ತೆ? ಮೂರೆರಡ್ಲೆ ಆರು. ಆನ್ಸರ್ ಏನು ಬಂತು ನಮಗೆ? ಆರುನೂರು ಆನ್ಸರ್ ಆಗುತ್ತೆ. ಆಪ್ಷನ್ಸ್ ನಮಗೆ ಬಿ ಕರೆಕ್ಟ್ ಆಗಿರುವಂಥದ್ದು.
ಇನ್ನ ಈ ಒಂದು ಭಾಗದಲ್ಲಿ ಈ ಒಂದು ಕ್ಲಾಸಿನಲ್ಲಿ ನಾವು ಈ ಮೊದಲೇ ಒಂದು ಪ್ರಶ್ನೆ ನೋಡ್ಲಿ. ಪಿ ಮತ್ತು ಕ್ಯೂ ಒಂದು ಕೆಲಸವನ್ನ ಮೂವತ್ತು ದಿನಗಳಲ್ಲಿ ಮತ್ತು ಕ್ಯೂ ಮತ್ತು ಆರ್ ನಲವತ್ತು ದಿನಗಳಲ್ಲಿ, ಆರ್ ಮತ್ತು ಪಿ ಇಪ್ಪತ್ನಾಲ್ಕು ದಿನಗಳಲ್ಲಿ ಪೂರ್ಣಗೊಳಿಸಬಹುದು. ಒಟ್ಟಿಗೆ ಕೆಲಸ ಮಾಡಿದರೆ ಎಷ್ಟು ದಿನಗಳಲ್ಲಿ ಆ ಕೆಲಸವನ್ನ ಮುಗಿಸು ಮುಗಿಸಬಹುದು ಅಂತ ಪ್ರಶ್ನೆ ಇದೆ. ಆಪ್ಷನ್ಸ್ ಅನ್ನ ನೋಡ್ರಿ. ಆಪ್ಷನ್ಸ್ ಎ ಇಪ್ಪತ್ತು, ಆಪ್ಷನ್ಸ್ ಬಿ ಹನ್ನೆರಡು, ಆಪ್ಷನ್ ಸಿ ಹತ್ತು, ಆಪ್ಷನ್ಸ್ ಡಿ ಇಪ್ಪತ್ತೈದು ಇದೆ. ನೋಡ್ರಿ, ಈ ಮೂರೂ ಸಂಖ್ಯೆಗಳನ್ನ ಕಡ್ತಾ ಹೊಡ್ಕೋರಿ, ಅಂದ್ರೆ ಲಸ ತಕೋರಿ. ಯಾವ ಇಲ್ಲಿ ನೋಡ್ರಿ, ಈ ಮೂರೂ ಸಂಖ್ಯೆಗಳು ಅಂದ್ರೆ ಯಾರ್ಯಾರು? ಇಲ್ಲಿ ಪಿ ಮತ್ತು ಕ್ಯೂ ಎಷ್ಟಿದೆ? ಮೂವತ್ತು ದಿನ ಕೆಲಸ ಮಾಡ್ತಾರ. ಕ್ಯೂ ಮತ್ತು ಆರ್ ಇವ್ರು ಎಷ್ಟು ದಿವಸ ಕೆಲಸ ಮಾಡ್ತಾರೆ? ಇಬ್ರು ಕೂಡಿ ನಲವತ್ತು ದಿವಸ ಮಾಡ್ತಾರ. ಆರ್ ಮತ್ತು ಪಿ ಎಷ್ಟು ಮಾಡ್ತಾರು? ಇಪ್ಪತ್ನಾಲ್ಕು ದಿವಸ ಕೆಲಸ ಮಾಡ್ತಾರ. ಅಷ್ಟು ಅಂದ್ರೆ ಇಲ್ಲಿ ನೋಡ್ಲಿ, ಇದರಲ್ಲಿ ಕ್ಯೂ ಬಂದಿದ್ದಾನೆ, ಇದರಲ್ಲಿಯೂ ಸಹಿತ ಕ್ಯೂ ಬಂದಿದ್ದಾನೆ, ಇದರಲ್ಲಿ ಆರ್ನು ಇದ್ದಾನೆ, ಇವ್ ಜೋಡ ಇಲ್ಲಿ ಸಹಿತ ಪಿ ಜೋಡ ಆರ್ನು ಇದ್ದಾನೆ. ಅದಕ್ಕೆ ನಾವು ಏನ್ ಮಾಡ್ಬೇಕು, ಇದನ್ನ ಲಸ ತಕೋತೀವಿ. ಲಸ ಅಂದ್ರೆ ನೋಡ್ರಿ, ಮೂವತ್ತು, ನಲವತ್ತು, ಇಪ್ಪತ್ನಾಲ್ಕರ ಲಸ ಏನಾಗುತ್ತೆ ನೋಡ್ರಿ. ಇಲ್ಲಿ ನೋಡ್ರಿ, ನಾವು ಈಗ ಮೊದಲು ಎರಡರಿಂದ ನೋಡೋಣ, ಅಷ್ಟು ಸಂಖ್ಯೆಗಳು ಭಾಗ ಹೋಗುತ್ತೆ. ಮೊದಲು ಸಣ್ಣ ಸಂಖ್ಯೆಯಿಂದ ನೋಡೋಣ. ಎರಡು ಒಂದೇ, ಎರಡು ಐದೇ ಹತ್ತು, ಎರಡು ಹದಿನೈದಲೇ ಎಷ್ಟು ಮೂವತ್ತು, ಎರಡು ಇಪ್ಪತ್ತಲೇ ನಲವತ್ತಾಗುತ್ತೆ, ಎರಡು ಒಂದೇ ಎರಡು ಎರಡಲೇ. ಇನ್ನು ನೆಕ್ಸ್ಟ್ ಯಾವ್ದ್ರಲ್ಲಿ ನೋಡೋಣ? ಐದರಲ್ಲಿ ನೋಡೋಣ. ಐದು ಮೂರಲೆ ಹದಿನೈದು, ಐದು ನಾಲ್ಕಲೆ ಇಪ್ಪತ್ತು, ಇದು ಹನ್ನೆರಡಕ್ಕೆ ಹನ್ನೆರಡು. ಇನ್ನು ನಾಲ್ಕರಲ್ಲಿ ನೋಡ್ರಿ, ನಾಲ್ಕು ಒಂದ್ಲೆ ನಾಲ್ಕು ಮೂರಲೆ ಹನ್ನೆರಡು, ಇದು ಮೂರಕ್ಕೆ ಮೂರು ಸೇಮ್. ಅದೇ ರೀತಿ ನೆಕ್ಸ್ಟ್ ಮೂರರಿಂದ ನೋಡ್ರಿ, ಮೂರು ಒಂದೇ ಮೂರು ಒಂದೇ. ಎಷ್ಟು ಸಂಖ್ಯೆಗಳನ್ನ ಗುಣಾಕಾರ ಮಾಡ್ಕೋರಿ, ಏನಾಗುತ್ತೆ ನೋಡ್ರಿ, ಎರಡು ಎಂಟು ಐದು ಎಂಟು ನಾಲ್ಕು ಎಂಟು ಮೂರು ಎಷ್ಟು ಬರುತ್ತೆ ನೋಡ್ರಿ. ಐದು ಎರಡ್ಲೆ ಹತ್ತು, ಹತ್ತು ನಾಲ್ಕಲೆ ನಲವತ್ತು, ನಲವತ್ತ್ಮೂರಲೆ ಎಷ್ಟು ಒಂದೂರ ಇಪ್ಪತ್ತು. ಎಷ್ಟು ಬಂತು ಲಸ ನಮಗೆ? ಒಂದೂರ ಇಪ್ಪತ್ತು ಬಂತು ಲಸ. ಪಿ ಮತ್ತು ಕ್ಯೂ ಎಷ್ಟೈತಿ? ಮೂವತ್ತಿದೆ. ಯಾರ್ಯಾರ್ದು? ಪಿ ಮತ್ತು ಕ್ಯೂದು. ನೆಕ್ಸ್ಟ್ ಕ್ಯೂ ಮತ್ತು ಆರ್ದು ಎಷ್ಟೈತಿ? ನಲವತ್ತೈತಿ. ನೆಕ್ಸ್ಟ್ ಯಾರ್ಯಾರ್ದು? ಪಿ ಮತ್ತು ಆರ್ ಮತ್ತು ಪಿದು ಎಷ್ಟಿದೆ? ಇಪ್ಪತ್ನಾಲ್ಕಿದೆ. ಮೂರು ನಾಲ್ಕಲೆ ಹನ್ನೆರಡು ಅಂದರೆ ಮೂವತ್ತೆಂಟು ನಲವತ್ತು ಮಾಡಿದಾಗ ಎಷ್ಟು ಬರುತ್ತೆ? ಒಂದೂರ ನಲವತ್ತಾಗತ್ತೆ, ಒಂದೂರ ಇಪ್ಪತ್ತಾಗತ್ತೆ. ನಾಲ್ಕು ಮೂರಲೆ ಹನ್ನೆರಡು. ಈಗ ಇಪ್ಪತ್ನಾಲ್ಕು ಎಷ್ಟರಲ್ಲಿ ಮಾಡಿದಾಗ ಒಂದೂರ ಇಪ್ಪತ್ತಾಗತ್ತೆ ನೋಡ್ರಿ. One twenty divided by twenty four ಇಪ್ಪತ್ನಾಲ್ಕು ಒಂದ್ಲೆ ಇಪ್ಪತ್ನಾಲ್ಕು ಐದ್ಲೆ ಒಂದೂರ ಇಪ್ಪತ್ತಾಗುತ್ತೆ. ಸಾರಿ, ಇದು ಜೀರೋ ಅಲ್ಲ, ನಾಲ್ಕು ಆಗ್ಬೇಕು. ನಾಲ್ಕು ಮೂರಲೆ ಹನ್ನೆರಡು ಅಂದ್ರೆ ಮೂವತ್ತು ಇಂಟು ನಾಲ್ಕು ಮಾಡಿದಾಗ ಒಂದೂರ ಇಪ್ಪತ್ತು, ನಲವತ್ತು ಇಂಟು ಮೂರು ಮಾಡಿದಾಗ ಒಂದೂರ ಇಪ್ಪತ್ತಾಗುತ್ತೆ. ಇಲ್ಲಿ ಇಪ್ಪತ್ನಾಲ್ಕು ಇಂಟು ಐದು ಮಾಡಿದಾಗ ಎಷ್ಟಾಗುತ್ತೆ? ಒಂದೂರ ಇಪ್ಪತ್ತಾಗುತ್ತೆ. ನಮ್ಗೇನು ಸಿಕ್ತು ಇಲ್ಲಿ? ಈ ಇಬ್ಬಿಬ್ಬರದ್ದು ಏನು ಸಿಕ್ತು ಭಾಗ? ನಾಲ್ಕು. ಅಂದ್ರೆ ಪಿ ಮತ್ತು ಕ್ಯೂ ಎಷ್ಟು ಬಂತು? ನಾಲ್ಕು ನಾಲ್ಕು ಭಾಗ ಬಂತು. ಕ್ಯೂ ಮತ್ತು ಆರ್ ಭಾಗ ಎಷ್ಟು ಬಂತು? ಮೂರು ಭಾಗ ಬಂತು. ಆರ್ ಮತ್ತು ಪಿ ಭಾಗ ಎಷ್ಟು ಬಂತು? ಐದು ಭಾಗ ಬಂತು. ಅವ್ರು ಏನ್ ಕೇಳಿದ್ದಾರೆ? ಅಷ್ಟರೂ ಸೇರಿಸಿದಾರೆ ಅವ್ರು. ಅಷ್ಟರೂ ಸೇರಿಸಿ ಶಿಕ್ಷಿದ್ರೆ ಅಷ್ಟರು ಕೂಡಿಸಿ ಎಷ್ಟು ಕೆಲಸ ಮಾಡ್ತಾರೆ, ಎಷ್ಟು ದಿವಸ ಕೆಲಸ ಮಾಡ್ತಾರೆ ಅಂತ ಪ್ರಶ್ನೆ ಇದೆ. ಅಷ್ಟರೂ ಸೇರಿಸ್ಬೇಕಂದಾಗ ನಿಮ್ಗೆ ಏನ್ ಹೇಳಿದೆ ನಾನು? ಎಷ್ಟೂ ಸಂಖ್ಯೆಗಳನ್ನ ಕೂಡಿಸ್ಕೋಬೇಕು. ಅಷ್ಟೂ ಸಂಖ್ಯೆಗಳನ್ನ ಕೂಡಿಸ್ಕೊಂಡ್ರಿ ನೋಡ್ರಿ, ನಾಲ್ಕು ಪ್ಲಸ್ ಮೂರು ಪ್ಲಸ್ ಐದನ್ನ ಕೂಡಿಸ್ಕೋರಿ ಎಷ್ಟಾಗುತ್ತೆ ನೋಡ್ರಿ. ಏಳು ಏಳು ಪ್ಲಸ್ ಒಂದು ಐದೆಷ್ಟು ಹನ್ನೆರಡು ಆಯ್ತು. ಅಂದ್ರೆ ಒನ್ ಟ್ವೆಂಟಿ ಡಿವೈಡೆಡ್ ಬೈ ಹನ್ನೆರಡು ಮಾಡ್ಕೋರಿ. ಹನ್ನೆರಡು ಒಂದ್ಲೆ ಹನ್ನೆರಡು ಹತ್ತಲೆ ಒಂದೂರ ಇಪ್ಪತ್ತಾಗುತ್ತೆ. ಅಂದ್ರೆ ಒಬ್ಬರಿಗೆ ಪಾಲು ಎಷ್ಟು ಬಂತು? ಇಪ್ ಹತ್ತು ಬಂತು. ಅಂದ್ರೆ ಇಲ್ಲಿ ಇಬ್ಬರದಾರ, ಇಬ್ಬಿಬ್ಬರು ಸೇರಿಸಿ ಮಾಡ್ಬೇಕು. ಅಂದ್ರೆ ಇಬ್ರು, ಈ ಪಿ ವ್ಯಕ್ತಿ ಮತ್ತು ಕ್ಯೂ ವ್ಯಕ್ತಿದು, ಈ ಇಬ್ಬರದು ಸೇರಿಸಿದಾಗ ಎಷ್ಟಾಗೈತಿ ನೋಡ್ರಿ. ಇಬ್ಬರು ಅಂದಾಗ ಎಷ್ಟಾಗೈತಿ? ಹತ್ತೆರಡ್ಲೆ ಇಪ್ಪತ್ತು. ಆನ್ಸರ್ ಏನು ಬಂತು ನಮ್ಗೆ? ಇಪ್ಪತ್ತು ದಿನಗಳು ಕೆಲಸ ಮಾಡ್ತಾರ. ಟೋಟಲ್ ಆಗಿ ಎಷ್ಟು ದಿವಸ ಕೆಲಸ ಮಾಡ್ತಾರ ಅವರು? ಇಪ್ಪತ್ತು ದಿವಸ ಕೆಲಸ ಮಾಡ್ತಾರೋ. ಅಂದ್ರೆ ಆನ್ಸರ್ ನಮ್ಗೆ ಏನು ಬರುತ್ತೆ? ಎ ಕರೆಕ್ಟ್ ಆಗಿರುವಂಥದ್ದು. ಇನ್ನ ಇದೇ ರೀತಿಯ ಒಂದು ಪ್ರಶ್ನೆಯನ್ನ ನಿಮ್ಗೆ ಕೊಡ್ತೀನಿ ಇಲ್ಲಿ, ಅದನ್ನ ಒಂದು ಎಕ್ಸಾಂಪಲ್ ಆಗಿ ಬಿಡಿಸತ್ರೆ. ಈ ಪ್ರಶ್ನೆಯನ್ನ ನೋಡ್ರಿ ನೀವು, ಇದನ್ನ ಎಕ್ಸಾಂಪಲ್ ಆಗಿ ಕಮೆಂಟ್ ನಲ್ಲಿ ತಿಳಿಸ್ರಿ, ಎಕ್ಸಾಂಪಲ್ ಬಿಡಿಸ್ರಿ ಇದನ್ನ. ಇನ್ನ ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಮೂರನೇ ಪ್ರಶ್ನೆ ನೋಡ್ರಿ ಇಲ್ಲಿ ಏನಿದೆ? ಎ ಯು ಬಿಗಿಂತ ಎರಡು ಪಟ್ಟು ಉತ್ತಮ ಕೆಲಸಗಾರನಾಗಿದ್ದು ಬಿ ಯು ಆರು ದಿನಗಳಲ್ಲಿ ಕೆಲಸ ಮುಗಿಸುತ್ತಾನೆ. ಅವರು ಒಟ್ಟಿಗೆ ಕೆಲಸ ಮಾಡಿದರೆ ತೆಗೆದುಕೊಳ್ಳುವ ಒಂದು ಸಮಯ ತಂದು ಕೇಳ್ಯಾರ, ದಿನ ಎಷ್ಟು ಅಂತ ಪ್ರಶ್ನೆ ಇದೆ. ನೋಡ್ರಲ್ಲಿ, ಎ ವ್ಯಕ್ತಿಯು ಬಿ ವ್ಯಕ್ತಿಗಿಂತ ಎರಡು ಪಟ್ಟು ಅಂದ್ರೆ ಉತ್ತಮಗಾರಿ ಉತ್ತಮ ಕೆಲಸಗಾರ ಅಂತ. ಯಾರು? ಎ ವ್ಯಕ್ತಿ. ಎ ವ್ಯಕ್ತಿ ಬಿಕ್ಕಿಂತ ಎ ವ್ಯಕ್ತಿ ಏನ್ ಮಾಡ್ತಾನೋ ಬಿಕ್ಕಿಂತ ಎರಡು ಪಟ್ಟು ಉತ್ತಮಗಾರಿ ಕೆಲಸಗಾ ಉತ್ತಮ ಕೆಲಸ ಅಂತ ಅಂದ್ರೆ ಇವು ಒಂದು ಪಟ್ಟಿದ್ರೆ ಈ ವ್ಯಕ್ತಿ ಎರಡು ಪಟ್ಟು ಉತ್ತಮ ಕೆಲಸಗಾರರಾಗಿರ್ತಾನ. ಅಂದ್ರೆ ಟೋಟಲ್ ಆಗಿ ಎಷ್ಟಾಯ್ತು? ಎರಡು ಕೂಡಿಸ್ಕೋರಿ ಮೂರು ಭಾಗ, ಅಂದ್ರೆ ಮೂರಾಯ್ತು ಇಬ್ಬರಿಗೂ ಸೇರಿಸಿ. ಅಂದ್ರೆ ಈ ವ್ಯಕ್ತಿ ಒಂದು ಭಾಗ ಕೆಲಸ ಮಾಡ್ರೆ ಈ ವ್ಯಕ್ತಿ ಎರಡು ಭಾಗ ಕೆಲಸ ಮಾಡ್ತಾನ. ಈಗ ಬಿ ವ್ಯಕ್ತಿ ಎಷ್ಟು ಮಾಡ್ತಾನೋ? ಬಿ ಯು ಆರು ದಿನಗಳಲ್ಲಿ ಕೆಲಸವನ್ನು ಮುಗಿಸ್ತಾನಂತ. ಅಂದ್ರೆ ಇವ್ರು ಇಬ್ರು ಸೇರಿಸಿ ಮೂರು ದಿವಸ ಕೆಲಸ ಮಾಡ್ರೆ ಬಿ ವ್ಯಕ್ತಿ ಒಬ್ಬನೇ ಸೇರಿಸಿ ಆರು ದಿವಸ ಕೆಲಸ ಮಾಡ್ತಾನ.
ಎಷ್ಟು ದಿವಸ? ಆರು ದಿವಸ ಕೆಲಸ ಮುಗಿಸುತ್ತಾನೆ. ಅವರು ಒಟ್ಟಿಗೆ ಸೇರಿ ಕೆಲಸ ಮಾಡಿದರೆ ತೆಗೆದುಕೊಳ್ಳುವ ಒಂದು ಸಮಯ ಅಂತ ಕೇಳಿದ್ದಾರೆ. ನೋಡ್ರಿ, ಇಲ್ಲಿ ಬಿ ವ್ಯಕ್ತಿ ಮೊದಲು ನಾವು ಮೊದಲೇ ಒಂದು ಸ್ಲೈಡ್ ಅಲ್ಲಿ ತಿಳಿಸೀನಿ ನಿಮಗ. ಏನಂತ ತಿಳಿಸೀನಿ? ಇಲ್ಲಿ ಟೈಮ್ ಆಗಿರ್ಬೋದು, ಸಮಯ ಆಗಿರ್ಬೋದು, ಜನ ಆಗಿರ್ಬೋದು, ಕೆಲಸದ ಮೇಲೆ ಪ್ರಶ್ನೆಗಳನ್ನು ಕೇಳ್ತಾರೆ ಅಂತ ಅಂದ್ರೆ ಇಲ್ಲಿ ನೀವು ನಾಲ್ಕು ಒಂದು ಶಬ್ದಗಳನ್ನ ಬರೆದು ನಿಮಗೆ ತಿಳಿಸಿದ್ದೀನಿ. ಇಲ್ಲಿ ಯಾವ ರೀತಿ ಅಂದ್ರೆ ಬಿ ಅನ್ನುವಂಥ ವ್ಯಕ್ತಿ ಒಬ್ಬ, ಆತ ಒಬ್ಬ ವ್ಯಕ್ತಿ ಜನ ಇವನು. ಇಲ್ಲಿ ಎಷ್ಟು ದಿವಸ ಕೆಲಸ ಮಾಡ್ತಾನಿವ? ಆರು ದಿವಸ ಕೆಲಸ ಮಾಡ್ತಾನೆ. ಏನ್ ಮೊದಲೇ ಸ್ಲೈಡ್ ಅಲ್ಲಿ ನೋಡ್ರಿ, ಬಿ ಅನ್ನುವಂಥ ವ್ಯಕ್ತಿ ಇವ ಜನರು ಇಂಟು ಆರು ಅನ್ನೋದು ಎಷ್ಟೈತೆ? ಎಷ್ಟು ದಿವಸಗಳಲ್ಲಿ ಕೆಲಸ ಮಾಡ್ತಾನೆ? ಆರು ದಿವಸ ಕೆಲಸ ಮಾಡ್ತಾನ ಅವನು. ಇಲ್ಲಿ ಎ ಮತ್ತು ಬಿ ಎಷ್ಟು ದಿವಸ ಕೆಲಸ ಮಾಡ್ತಾರೋ? ಮೂರು ದಿವಸ ಕೆಲಸ ಮಾಡ್ತಾರೋ. ಇನ್ನು ನಮಗೆ ಏನ್ ಬೇಕಾಗೈತಿ? ದಿನ ಬೇಕಾಗೈತಿ. ಅವ್ರು ಏನ್ ಕೇಳ್ಯಾರು? ದಿನ, ಸಮಯ, ದಿನ ಕೇಳ್ಯಾರು. ಅಂದ್ರೆ ನಮಗೆ ಇಲ್ಲಿ ಕ್ವಶನ್ ಮಾರ್ಕ್. ಇಲ್ಲಿ ಕ್ರಾಸ್ ಮಲ್ಟಿಪ್ಲೈ ಮಾಡ್ಕೋರಿ. ಮೂರು ಒಂದ್ಲೆ ಮೂರ್ ಎರಡ್ಲೆ ಆರು, ಎರಡು ಇಂಟು ಒಂದು ಮಾಡಿದಾಗ ಎಷ್ಟು ಆಯ್ತು? ಎರಡು ಆಯ್ತು. ಆನ್ಸರ್ ಏನು ಬಂತು ನಮಗೆ? ಎರಡು ಬಂತು. ಆಪ್ಷನ್ಸ್ ನೋಡ್ಬೋದು, ಆಪ್ಷನ್ಸ್ ಬಿ ಕರೆಕ್ಟ್ ಆಗಿರುವಂಥದ್ದು. ಅದೇ ರೀತಿ ಪ್ರಶ್ನೆ ಇದೆ. ಈ ಪ್ರಶ್ನೆಯನ್ನು ನೀವು ಕಮೆಂಟ್ನಲ್ಲಿ ತಿಳಿಸ್ರಿ. ಸ್ವಲ್ಪ ಇವತ್ತು ಗದ್ದಾಗಲ ಐತಿ, ಅದಕ್ಕೆ ನಾನು ಮುಂದಿನ ಒಂದು ತರಗತಿಯನ್ನ ನೆಕ್ಸ್ಟ್ ನಾಳೆ ಹೇಳ್ತೀನಿ. Thank you.